ಪರಶುರಾಮನ ಸೃಷ್ಟಿಯ ಈ ಕರಾವಳಿ ಭೂಪ್ರದೇಶವು ನಮ್ಮ ಗೌಡ ಸಾರಸ್ವತ ಜನರ ನೆಲೆಬೀಡಾಗಿದೆ. ಗೋಮಾಂತಕದಲ್ಲಿ ಅಂದರೆ ಈಗಿನ ಗೋವಾದಲ್ಲಿ ಪೋರ್ಚುಗೀಸರ ಧರ್ಮ ಮತಾಂತರದ ದೌರ್ಜನ್ಯದ ಜೊತೆಗೆ ಅಮಾನವೀಯ ಕರಾಳ ದುಷ್ಕೃತ್ಯಗಳನ್ನು ಧಿಕ್ಕರಿಸಿ ಪ್ರಾಣ ರಕ್ಷಣೆಗಾಗಿ ಮನೆ ಮಠ ಎಲ್ಲವನ್ನೂ ಬಿಟ್ಟು ಗೋವಾದಿಂದ ವಲಸೆ ಬಂದ ನಮ್ಮ ಸಾರಸ್ವತರಿಗೆ ಈ ಕರಾವಳಿ ತೀರ ಆಶ್ರಯ ನೀಡಿತು. ಸಾರಸ್ವತರು ಸಣ್ಣ ಸಣ್ಣ ಪಂಗಡಗಳಾಗಿ ಬಂದು ಕರಾವಳಿಯುದ್ದಕ್ಕೂ ಹರಡಿಕೊಂಡು ತಮ್ಮ ಬದುಕನ್ನು ಕಟ್ಟಿಕೊಂಡರು. ಶಾಂಭವಿ ನದಿ ತೀರದ mulki ಎಂಬ ಊರಿಗೆ ಬಂದ ಗೌಡ ಸಾರಸ್ವತರ ತಂಡವೊಂದು ಇಲ್ಲಿಯೇ ಬದುಕು ಮಾಡಿಕೊಂಡು ನೆಲೆಯೂರಿಕೊಂಡಿತು. ಗೌಡ ಸಾರಸ್ವತರಿಗೆ ದೇವರು ದೇವಸ್ಥಾನಗಳು ಇಲ್ಲದೆ ಬದುಕುವುದು ಅಸಾಧ್ಯವೆನಿಸಿದಾಗ ಅವರು ಬರುವಾಗ ತಮ್ಮ ಜೊತೆಯಲ್ಲಿ ತಂದ ವಿಠಲದೇವರ ಮೂರ್ತಿಗೆ ಮುಲ್ಕಿಯಲ್ಲಿಯೇ ಸಣ್ಣ ದೇವಸ್ಥಾನವೊಂದನ್ನು ಕಟ್ಟಿದರು. ವಿಠಲನ ಪೂಜೆ ಮಾಡಿ ನೆಮ್ಮದಿಯ ಬಾಳ್ವೆ ನಡೆಸುತ್ತಿದ್ದರು. ವಿಷ್ಣುವಿನ ಪರಮ ಭಕ್ತರೆನಿಸಿದ ಗೌಡ ಸಾರಸ್ವತರು ತಾವು ನಿಂತ ಪ್ರದೇಶಗಳಲ್ಲಿ ವೆಂಕಟರಮಣನ ದೇವಸ್ಥಾನ ನಿರ್ಮಿಸಿ ಭಕ್ತಿಯಿಂದ ಪೂಜೆ ಉತ್ಸವಗಳನ್ನು ಮಾಡುತ್ತಿದ್ದರು. ಅಂತಹದೇ ಒಂದು ಪುಣ್ಯಕ್ಷೇತ್ರ ಮುಲ್ಕಿಯ ವೆಂಕಟರಮಣ ದೇವಸ್ಥಾನ. ಮುಲ್ಕಿಯು udupi ಮತ್ತು ಮಂಗಳೂರಿನ ಸಮಾನ ಅಂತರದಲ್ಲಿದೆ. ಮಂಗಳೂರಿನಿಂದಲೂ ಉಡುಪಿಯಿಂದಲೂ ಸರಿಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದಕ್ಕೆ moolikapura ಎಂಬ ಹೆಸರೂ ಇದೆ. ಹಲವಾರು ದಾಸರು ತಮ್ಮ ಹಾಡುಗಳಲ್ಲಿ, ಕಾವ್ಯಗಳಲ್ಲಿ ಇದನ್ನು ಮೂಲಿಕಾಪುರವೆಂದು ವರ್ಣಿಸಿದ್ದಾರೆ. ರಾಮಾಯಣ ಕಾಲದಲ್ಲಿ ಲಂಕೆಯಲ್ಲಿ ರಾವಣನೊಂದಿಗೆ ರಾಮಲಕ್ಷ್ಮಣರು ಯುದ್ಧ ಮಾಡುವಾಗ ಮೂರ್ಛಿತನಾದ ಲಕ್ಷ್ಮಣನಿಗಾಗಿ ಪವನಸುತ ಹನುಮಂತನು ಸಂಜೀವಿನಿ ಪರ್ವತವನ್ನು ಎತ್ತಿಕೊಂಡೊಯ್ಯುತ್ತಿದ್ದನು. ವಾಯುಪುತ್ರನು ಹೋಗುವ ವೇಗಕ್ಕೆ ಕೆಲವು ಗಿಡಮೂಲಿಕೆಗಳು ಪರ್ವತದಿಂದ ಉದುರಿ ಈ ಕ್ಷೇತ್ರದಲ್ಲಿ ಬಿದ್ದವು. ಇಲ್ಲಿಯ ಫಲವತ್ತಾದ ಮಣ್ಣಿನಲ್ಲಿ ಆ ಮೂಲಿಕೆಗಳು ಬೆಳೆದ ಕಾರಣ ಇದಕ್ಕೆ ಮೂಲಿಕಾಪುರವೆಂಬ ಹೆಸರು ಬಂತು ಎಂಬುದು ಜನಜನಿತವಾದ ಮಾತುಗಳು. ಮುಲ್ಕಿಯಲ್ಲಿ ಶಾಂಭವಿ ನದಿಯು ಹರಿದು ಪಶ್ಚಿಮದ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ನದಿಯ ಹಾಗೂ ಸಮುದ್ರದ ಸೊಬಗಿನ ಜೊತೆಗೆ ಸುತ್ತಲೂ ಹಸಿರಿನ ವನಸಿರಿಯಿಂದ ರಮಣೀಯವಾಗಿ mulki ಪಟ್ಟಣವು ಕಂಗೊಳಿಸುತ್ತದೆ. ಮುಲ್ಕಿಗೆ ಒಳಲಂಕೆ ಎಂಬ ಇನ್ನೊಂದು ಹೆಸರೂ ಇದೆ. ಇದು ಕೂಡ ರಾಮಾಯಣ ಕಾಲದ ಸಂಗತಿಯೇ ಆಗಿದೆ. ರಾಮನ ವನವಾಸದ ಸಮಯದಲ್ಲಿ ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಹೋದ ನಂತರ ಹನುಮಂತನು ರಾಮನ ಕೋರಿಕೆಯಂತೆ ಸೀತಾ ಮಾತೆಯನ್ನು ಹುಡುಕಲು ಆಕಾಶ ಮಾರ್ಗವಾಗಿ ಲಂಕೆಗೆ ಹೊರಟನು. ಹೋಗುವ ಮಾರ್ಗ ಮಧ್ಯದಲ್ಲಿ ಸಮುದ್ರ ಹಾಗೂ ಶಾಂಭವಿ ನದಿ ದಡದಲ್ಲಿ ಕಂಗೊಳಿಸುವ ಸುಂದರ ಭೂ ಪ್ರದೇಶವನ್ನು ನೋಡಿ ಇದು ಲಂಕೆಯೇ ಆಗಿರಬಹುದು ಎಂದು ಭ್ರಮಿಸಿ ಕೆಳಗಿಳಿದು ಬಂದನು.
ಬಂದ ಮೇಲೆ ಹನುಮಂತನಿಗೆ ತಿಳಿಯಿತು ಅದು ಲಂಕೆಯಲ್ಲವೆಂದು. ಇದು ಲಂಕೆಯಲ್ಲ, ಸುಂದರವಾದ ಒಳಲಂಕೆ ಎಂದು ಉದ್ಗರಿಸಿ ಮತ್ತೆ ಸೀತಾಮಾತೆಯನ್ನು ಹುಡುಕಲು ಹನುಮನು ಲಂಕೆಯತ್ತ ಹೊರಟನು. ಇದೆಲ್ಲ ನಮ್ಮ ಹಿರಿಯರು ಹೇಳಿದ ಸಂಗತಿಗಳು. ಅಂದಿನಿಂದ ಮುಲ್ಕಿಗೆ ಒಳಲಂಕೆ ಎಂಬ ಹೆಸರು ರೂಢಿಯಲ್ಲಿ ಬಂತು ಮತ್ತು ಮುಲ್ಕಿಗೆ ಇಂದಿಗೂ ಒಳಲಂಕೆ ಎಂಬ ಹೆಸರು ಚಾಲ್ತಿಯಲ್ಲಿದೆ. ಮುಲ್ಕಿಯು ಗೌಡಸಾರಸ್ವತರೆಲ್ಲರಿಗೂ ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿಯ ದೇವರಲ್ಲಿ ಜನರಿಗೆ ಅಪಾರವಾದ ಭಯಭಕ್ತಿಯ ಜೊತೆಗೆ ಗಾಢವಾದ ನಂಬಿಕೆ ವಿಶ್ವಾಸವೂ ಇದೆ. ನಮ್ಮ ಸಮಾಜ ಬಾಂಧವರು ಹೇಳುವ ಉಕ್ತಿಯೊಂದು ನೆನಪಾಗುತ್ತದೆ. ಗೌಡ ಸಾರಸ್ವತರು ತಾವು ನೆಲೆಸಿದಲ್ಲಿ ಕಟ್ಟಿದ ಎಲ್ಲ ದೇವಸ್ಥಾನಗಳಲ್ಲಿಯೂ ಒಂದೊಂದು ವಿಶೇಷತೆ ಹಾಗೂ ಪ್ರಖ್ಯಾತಿ ಇದೆ. ಅದರಲ್ಲಿ ಕೆಲವು ದೇವಸ್ಥಾನಗಳು ತಮ್ಮ ಜಾತ್ರೆ ಉತ್ಸವಗಳಿಗೆ ದೊಡ್ಡ ಮಟ್ಟದಲ್ಲಿ ಹೆಸರು ಗಳಿಸಿವೆ. ಮಂಗಳೂರಿನ ವೀರವೆಂಕಟೇಶನ ವೈಭವದ ರಥಸಪ್ತಮಿ ಕೊಡಿಯಲ್ತೇರು, ಕಾರ್ಕಳದ ಪಡುತಿರುಪತಿ ಖ್ಯಾತಿಯ ಚಪ್ಪರ ಶ್ರೀನಿವಾಸನ ಕಾರ್ತೀಕ ಹುಣ್ಣಿಮೆಯ ಲಕ್ಷದೀಪೋತ್ಸವ, ಬಂಟ್ವಾಳ ವೆಂಕಟರಮಣನ ಸಂಭ್ರಮದ ಮೃಗಬೇಟೆ ಮತ್ತು ನದಿ ಉತ್ಸವ, udupi ಯ ವೆಂಕಟರಮಣ ದೇವರ ಶ್ರಾವಣ ಮಾಸದ ಭಜನೆ ಸಪ್ತಾಹ, ಹದಿನೆಂಟು ಪೇಟೆಯ ದೇವರು ಎಂದೆನಿಸಿದ ಬಹಳ ಪುರಾತನ ದೇವಾಲಯವೆನಿಸಿದ ಮಂಜೇಶ್ವರ ದೇವರ ಪಂಚಮಿ ಮತ್ತು ಷಷ್ಠಿ ಉತ್ಸವಗಳು ಹಾಗೂ ಮುಲ್ಕಿಯ ವೆಂಕಟರಮಣ ದೇವಸ್ಥಾನದ ಮಾರ್ಗಶಿರ ಮಾಸದ ಹುಣ್ಣಿಮೆಯಂದು ಆಚರಿಸುವ ಪ್ರತಿಷ್ಠೆ ಪುನ್ನವು ಇವೆಲ್ಲ ಬಹಳ ಪ್ರಖ್ಯಾತಿ ಪಡೆದು ಅದ್ವಿತೀಯವೆನಿಸಿ ಪ್ರಸಿದ್ಧವಾಗಿವೆ. ಜೀವನದಲ್ಲಿ ಒಮ್ಮೆಯಾದರೂ ಇವುಗಳ ವೈಭವವನ್ನು ನೋಡಬೇಕೆಂಬ ಆಸೆ ಪ್ರತಿಯೊಬ್ಬ ಗೌಡ ಸಾರಸ್ವತರ ಮನದಲ್ಲೂ ಸಹಜವಾಗಿ ಇರುತ್ತದೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ವಂದನೆಗಳು. ಮುಲ್ಕಿಯ ಈಗಿರುವ ವೆಂಕಟರಮಣ ದೇವಸ್ಥಾನದ ಇತಿಹಾಸವು ಬಹಳ ಪುರಾತನವಾದುದು. ಗೌಡ ಸಾರಸ್ವತರು ವೈಷ್ಣವರು, ಭಜನೆ ಪ್ರಿಯರು. ಭಕ್ತಿಯಿಂದ ತಮ್ಮ ಇಷ್ಟದೇವರಾದ ವಿಠಲನನ್ನು ತಾವು ನೆಲೆಯೂರಿದ ಮುಲ್ಕಿಯಲ್ಲಿ ಪ್ರತಿಷ್ಠೆ ಮಾಡಿದರು ಎಂಬ ವಿಚಾರ ತಿಳಿಯಿತಲ್ಲವೇ? ಆ ಸಮಯ ನಮ್ಮ ಕನ್ನಡ ನಾಡಿನಲ್ಲಿ ವಿಜಯನಗರ ಸಾಮ್ರಾಜ್ಯದ ಪತನವಾದ ಕಾಲಘಟ್ಟವದು. ರಾಜಕೀಯ ಅರಾಜಕತೆಯ ದೊಂಬಿ ಲೂಟಿಯ ಕಾವು ಕಾರ್ಕಳದ ಊರಿಗೂ ಬಲವಾಗಿ ತಟ್ಟಿತು. ಅಲ್ಲಿಯ ಗೌಡ ಸಾರಸ್ವತರು ತಾವು ಪೂಜಿಸುತ್ತಿದ್ದ ವೆಂಕಟರಮಣನ ಮೂರ್ತಿಯನ್ನು ದುಷ್ಟಶಕ್ತಿಗಳಿಂದ ರಕ್ಷಿಸಲು ಅದನ್ನು ಮುಲ್ಕಿಗೆ ತಂದು ಗೌಪ್ಯವಾಗಿರಿಸಿದರು. ಸುಮಾರು ತಿಂಗಳವರೆಗೆ ರಾಜಕೀಯ ಅರಾಜಕತೆಯಿಂದ ಹೆದರಿ ಅಸ್ತವ್ಯಸ್ತವಾದ ಜನಜೀವನ ಮತ್ತೆ ಮೊದಲಿನಂತೆ ಸರಿಯಾಯಿತು.
ತಾವು ಮುಲ್ಕಿಗೆ ತಂದುಕೊಟ್ಟ ವೆಂಕಟರಮಣ ದೇವರ ಮೂರ್ತಿಯನ್ನು ಮರಳಿ ಕಾರ್ಕಳಕ್ಕೆ ಕರೆದುಕೊಂಡು ಹೋಗಲು ಭಕ್ತರು ಮುಲ್ಕಿಗೆ ಬಂದರು. ಆದರೆ ಮುಲ್ಕಿಯ ವಿಠಲನೊಂದಿಗೆ ಪೂಜೆಗೈಯುತ್ತಿದ್ದ ವೆಂಕಟೇಶನ ಮೂರ್ತಿಯು ಮತ್ತೆ ಕಾರ್ಕಳಕ್ಕೆ ಹೋಗಲು ಒಲ್ಲೆನೆಂದು ಭಕ್ತನ ಕನಸಿನಲ್ಲಿ ಬಂದು ಸೂಚಿಸಿದನು. ದೇವರ ಆದೇಶದಂತೆ ಅಂದಿನಿಂದ ವೆಂಕಟರಮಣನ ಮೂರ್ತಿ ಮುಲ್ಕಿಯಲ್ಲಿಯೇ ಪ್ರತಿಷ್ಠಾಪನೆಗೊಂಡ ವಿಚಾರ ಬಹಳ ಹಿಂದಿನ ಇತಿಹಾಸ. ಸಾವಿರದ ಐನೂರ ಅರವತ್ತೊಂಬತ್ತನೇ ಇಸವಿಯಲ್ಲಿ ಕಾಶಿ ಮಠದ ಸಂಸ್ಥಾಪಕರಾದ ಪರಮಪೂಜ್ಯ ವಿಜಯೇಂದ್ರ ಯತಿವರೇಣ್ಯರು ತಮ್ಮ ಪೂಜೆಗೆ ದೊರೆತಂತಹ ಉಗ್ರ narasimha ನ ದಿವ್ಯ ಮೂರ್ತಿಯನ್ನು ತಾವಿದ್ದ ಕೇರಳ ಪ್ರಾಂತ್ಯದಲ್ಲಿ ಭಕ್ತಿಯಿಂದ ಪೂಜಿಸುತ್ತಿದ್ದರು. ಅವರಿಗೆ ಕನಸಿನಲ್ಲಿ ಉಗ್ರ narasimha ನು ಮಾಡಿದ ಪ್ರೇರಣೆಯಂತೆ ಮೂರ್ತಿಯನ್ನು ಮುಲ್ಕಿಯಲ್ಲಿ ಪ್ರತಿಷ್ಠಾಪಿಸಲು ಭಕ್ತ ಅನುಯಾಯಿಗಳೊಂದಿಗೆ ಮುಲ್ಕಿಗೆ ಪಾದಯಾತ್ರೆ ಬೆಳೆಸಿದರು. ಕೆಲವು ದಿನಗಳ ಕಾಲ್ನಡಿಗೆಯ ಪ್ರಯಾಣದ ನಂತರ ಮುಲ್ಕಿಗೆ ತಲುಪಲು ಇನ್ನು ಕೆಲವು ಮೈಲುಗಳ ದೂರವಿತ್ತು. ಪಡುಪಣಂಬೂರು ಹತ್ತಿರ ಬರುವಾಗ ಗಾಢವಾದ ಮೋಡ ಕವಿದು ಕತ್ತಲಾವರಿಸಿ ಪ್ರಯಾಣ ಮಾಡುವುದು ಕಷ್ಟವೆನಿಸಿತು. ಅನತಿ ದೂರದಲ್ಲಿದ್ದ ಜೈನ ಸಾವಂತ ಅರಸನಲ್ಲಿ ದಾರಿಯ ಬೆಳಕಿಗಾಗಿ ಪಂಜೊಂದನ್ನು ಕೇಳಲು ಅರಸ ಯಾಕೋ ಕೊಡಲು ನಿರಾಕರಿಸಿದನು. ಯತಿವರೇಣ್ಯರಿಗೆ ಅರಿವಿತ್ತು, ಜಗತ್ತನ್ನು ಬೆಳಗುವ ನಾರಾಯಣನ ಅವತಾರ ಮೂರ್ತಿಯೇ ತಮ್ಮ ಬಳಿ ಇರುವಾಗ ಭಯವೇಕೆ ಎಂದು ಕತ್ತಲಲ್ಲಿ ಪ್ರಯಾಣ ಮುಂದುವರಿಸಿದರು. ಆದರೆ ಉಗ್ರ narasimha ನಿಗೆ ಸಾವಂತನ ಉದ್ದಟತನ ಇಷ್ಟವಾಗಲಿಲ್ಲ. ವಿಜಯೇಂದ್ರ ಯತಿಗಳ ಮಾತಿಗೆ ಮನ್ನಣೆ ಕೊಡದ ಸಾವಂತ ಅರಸನಿಗೆ ಉಗ್ರ narasimha ನು ತನ್ನ ಕಾರಣಿಕದ ಶಕ್ತಿಯನ್ನು ತೋರಿಸಿಯೇ ಬಿಟ್ಟನು. ಅವರು ಇನ್ನೇನು ನೂರು ಹೆಜ್ಜೆಯನ್ನು ಹಾಕಿಲ್ಲ, ಅಷ್ಟರಲ್ಲಿ ಸಾವಂತನ ಅರಮನೆಗೆ ಅಗ್ನಿ ಸ್ಪರ್ಶವಾಗಿ ಬೆಂಕಿಯ ಕೆನ್ನಾಲಿಗೆ ಆಕಾಶದ ಎತ್ತರಕ್ಕೆ ಏರಿತು. ಧಗಧಗನೆ ಉರಿಯುವ ಜ್ವಾಲೆಯ ಬೆಳಕಿನಲ್ಲಿ ದೇವರ ವಿಗ್ರಹದೊಂದಿಗೆ ಯತಿವರೇಣ್ಯರು ಮುಲ್ಕಿಯನ್ನು ತಲುಪಿದರು. ಭಕ್ತರೆಂದರೆ ಶ್ರೀಹರಿಗೆ ಎಂತಹ ಪ್ರೀತಿಯಲ್ಲವೇ? ಅದು ಮಾರ್ಗಶಿರ ಮಾಸದ ಶುದ್ಧ ಹುಣ್ಣಿಮೆಯಾಗಿತ್ತು. ಸಾವಿರದ ಐನೂರ ಅರವತ್ತೊಂಬತ್ತನೇ ನವೆಂಬರ್ ತಿಂಗಳ ಇಪ್ಪತ್ತ್ಮೂರನೇ ತಾರೀಕು ಬುಧವಾರವಾಗಿತ್ತು. ಅಂದು ಕಾಶಿ ಮಠಾಧೀಶರಾದ ವಿದ್ಯಾನಿಧಿ ಶ್ರೀ ಶ್ರೀ ವಿಜಯೇಂದ್ರ ಸ್ವಾಮಿಗಳು ಉಗ್ರ narasimha ನನ್ನು ಮುಲ್ಕಿಯ ವಿಠಲನ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದರು. ಅಂದಿನಿಂದ ಮಾರ್ಗಶಿರ ಮಾಸದ ಹುಣ್ಣಿಮೆಯನ್ನು mulki ಪ್ರತಿಷ್ಠಾಪುನ್ನವ್ ಎಂದು ಸಮಾಜ ಬಾಂಧವರು ಆಚರಿಸಿಕೊಂಡು ಬಂದರು. ಮತ್ತೆ ಜೈನರಾಜನಿಗೆ ವಿಘ್ನಗಳ ಸರಮಾಲೆಯೇ ಎದುರಾಗಲು ಅರಸನು ದೇವಾಲಯಕ್ಕೆ ಬಂದು ದೇವರಲ್ಲಿ ಕ್ಷಮಾಯಾಚನೆ ಮಾಡಿ ಶರಣು ಬಂದ ಮೇಲೆಯೇ ದೇವರು ಅರಸನಿಗೆ ಕ್ಷಮಿಸಿ ಮನ್ನಿಸಿದರು. ಜೈನ ಸಾವಂತ ಅರಸನ ಬೇಡಿಕೆಯಂತೆ ಮೃಗಬೇಟೆಯ ದಿನ ದೇವರು ಪಲ್ಲಕ್ಕಿಯಲ್ಲಿ ಕುಳಿತು ಆ ಜೈನ ಅರಸನ ಮನೆಗೆ ಹೋಗಿ ಅವರ ಭಕ್ತಿ ಸೇವೆಯನ್ನು ಸ್ವೀಕರಿಸುವ ಪದ್ಧತಿ ಇಂದಿಗೂ ನಡೆದುಕೊಂಡು ಬಂದಿದೆ.
ವೆಂಕಟರಮಣ ದೇವಸ್ಥಾನದಲ್ಲಿ ವಿಠಲ, ವೆಂಕಟರಮಣ ಹಾಗೂ ಉಗ್ರ narasimha ದೇವರು ಪ್ರಧಾನವಾಗಿ ಪೂಜಿಸಲ್ಪಡುತ್ತಾರೆ. ಕಾಶಿ ಮಠದ ಮಾಧವೇಂದ್ರ ಯತಿವರ್ಯರಿಗೆ ಕಾಶಿಯ ಗಂಗಾ ತಟದಲ್ಲಿ ಸಿಕ್ಕಿದ ಬಿಂದು ಮಾಧವನ ಮೂರ್ತಿಯನ್ನು ಅವರು mulki ದೇವಸ್ಥಾನಕ್ಕೆ ತಂದು ಉತ್ಸವ ಮೂರ್ತಿಯನ್ನಾಗಿ ಪ್ರತಿಷ್ಠಾಪಿಸಿದರು. ದೇವಸ್ಥಾನಕ್ಕೂ ಕಾಶಿ ಮಠಕ್ಕೂ ದೈವಿಕ ಸಂಬಂಧವಿರಬೇಕು. ಶ್ರೀ ಶ್ರೀ ಸುಕೃತೀಂದ್ರ ಯತಿಗಳು ತಮ್ಮ ಶಿಷ್ಯ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಶಿಷ್ಯ ಸ್ವೀಕಾರವನ್ನು ಮುಲ್ಕಿಯಲ್ಲೇ ನೆರವೇರಿಸಿದ್ದರು. ದೇವಸ್ಥಾನದ ಪ್ರತಿ ಉತ್ಸವದಲ್ಲಿಯೂ ಬಿಂದು ಮಾಧವನೇ ಪೂಜೆಯನ್ನು ಸ್ವೀಕರಿಸುತ್ತಾನೆ. ವಚ್ಚಗೋತ್ರ ಮತ್ತು ಅತ್ರಿಗೋತ್ರದವರಿಗೆ ಪೂಜೆ ಮಾಡುವ ಹಕ್ಕನ್ನು ಬಿಂಬಿಸಲು ಎರಡು ವಿಠಲನ ಮೂರ್ತಿಗಳಿವೆ. ವೇದವ್ಯಾಸನ ಪ್ರತಿಮೆಯೂ ಇದೆ. ಮಹಾದ್ವಾರದಲ್ಲಿ ಜಯವಿಜಯರ ವಿಗ್ರಹಗಳಿವೆ. ಗರ್ಭಗುಡಿಯ ಸುತ್ತಲಿನ ನಾಲ್ಕು ಮೂಲೆಗಳಲ್ಲಿಯೂ ಕ್ರಮವಾಗಿ ಹನುಮಂತ, ಗಣಪತಿ, ಲಕ್ಷ್ಮೀದೇವಿ ಹಾಗೂ ಗರುಡದೇವರ ಗುಡಿಗಳಿವೆ. ತಿರುಪತಿ ವೆಂಕಟರಮಣನ ಅಪ್ಪಣೆಯಂತೆ ಕಾಲಭೈರವನು ತಿರುಪತಿಯಿಂದ ಮುಲ್ಕಿಗೆ ಬಂದು ಇಲ್ಲಿಯೇ ನೆಲೆ ನಿಂತು ದೇವರ ದರ್ಶನ ರೂಪದಲ್ಲಿ ಭಕ್ತರ ಕಷ್ಟ ನಿವಾರಣೆ ಮಾಡಿ ಮಾರ್ಗದರ್ಶನ ಮಾಡುತ್ತಾನೆ. ಇದಕ್ಕೆ ದೇವರ ಉದಾಹರಣೆ ಎನ್ನುತ್ತಾರೆ. ಕಾಲಭೈರವನ ಆವೇಶ ಬರುವ ವ್ಯಕ್ತಿಯನ್ನು ದರ್ಶನ ಪಾತ್ರಿ ಎನ್ನುತ್ತಾರೆ. ದರ್ಶನ ಪಾತ್ರಿಯ ಮೈಮೇಲೆ ಕಾಲಭೈರವನ ಆವೇಶ ಬಂದು ಉದಾಹರಣೆ ನೀಡುತ್ತಾನೆ. ಇದನ್ನು ಭಕ್ತರು ದೇವರೇ ನುಡಿದ ಉಕ್ತಿಗಳು, ದೇವರ ಆದೇಶ ಎಂದು ಭಕ್ತಿ ನಂಬಿಕೆಯಿಂದ ಸ್ವೀಕರಿಸುತ್ತಾರೆ. ತಪ್ಪು ಮಾಡಿದರೆ ದರ್ಶನ ಪಾತ್ರಿಯ ಬೆತ್ಕಂಡಿಯ ಏಟು ಬೀಳುವುದುಂಟು. ಭಕ್ತರ ತಲೆಯ ಮೇಲೆ ಬೆತ್ಕಂಡಿಯನ್ನು ಮುಟ್ಟಿಸಿ ದನಿ ಇದ್ದಾನೆ, ರಕ್ಷಣೆ ಮಾಡುತ್ತಾನೆ ಎಂದು ಅಭಯ ನೀಡುವಾಗ ನೊಂದ ಭಕ್ತರ ಮನಸ್ಸಿಗೆ ಧೈರ್ಯದ ಸಾಂತ್ವನ ಸಿಗುತ್ತದೆ. ಜನರು ತಮ್ಮ ಸಮಸ್ಯೆಯನ್ನು ದೇವರ ಮುಂದೆ ಹೇಳಿ ಅದಕ್ಕೆ ಸರಿಯಾದ ಪರಿಹಾರ ಪಡೆದುಕೊಳ್ಳುವುದನ್ನು ದರ್ಶನದಲ್ಲಿ ಕೇಳುವುದು ಎಂದು ಹೇಳುತ್ತಾರೆ. ದೇವಸ್ಥಾನದ ಹೊರ ಆವರಣದಲ್ಲಿ ಧರ್ಮಸ್ಥಳದ ಅಣ್ಣಪ್ಪ ಮತ್ತು ಎರಡು ಬ್ರಹ್ಮರು ಹಾಗೂ ನಾಗದೇವರ ಕಟ್ಟೆಯಿದೆ. ಭೋಜನ ಶಾಲೆಯಲ್ಲಿ ಗುಳಿಗನ ಗುಡಿ ಇದ್ದು ಇವೆಲ್ಲ ಕ್ಷೇತ್ರಪಾಲಕರಂತೆ ದೇವಸನ್ನಿಧಿಯ ರಕ್ಷಣೆ ಮಾಡುತ್ತವೆ. ದೇವತಾ ಕಾರ್ಯಗಳಿಗಾಗಿ ಪುಷ್ಕರ ಎಂಬ ಹೆಸರಿನ ಸುಂದರವಾದ ಕಲ್ಯಾಣಿ ಇದೆ. ಮುಲ್ಕಿಯ ದೇವಸ್ಥಾನದ ಹೆಸರು ವೆಂಕಟರಮಣ ದೇವಸ್ಥಾನ ಎಂದಿದೆ. ಉಗ್ರ narasimha ನ ಶಕ್ತಿ ಇಲ್ಲಿ ವಿಶೇಷವಾಗಿ ಕಂಡುಬರುತ್ತದೆ. ಭಕ್ತ prahlada ನ ಕತೆ ಎಲ್ಲರಿಗೂ ತಿಳಿದಿದೆಯಲ್ಲವೇ? ಅದೇ ವಿಷ್ಣುವಿನ ಅನನ್ಯ ಭಕ್ತನಾಗಿದ್ದ prahlada ನನ್ನು ಆತನ ತಂದೆ ಶ್ರೀಹರಿಯ ಅಪ್ಪಟ ದ್ವೇಷಿಯಾದ ಹಿರಣ್ಯಕಶಿಪುವಿನಿಂದ ರಕ್ಷಿಸಲು ಕಂಬವನ್ನು ಸೀಳಿ ಬಂದ ಉಗ್ರ narasimha ನ ಮೂರ್ತಿಯೇ ಮುಲ್ಕಿಯಲ್ಲಿ ಪೂಜಿಸಲ್ಪಡುವುದು ಎಂಬ ನಂಬಿಕೆಯಿದೆ.
ಇದು prahlada ರಾಜನಿಗೆ ದೇವಗುರು ವಿಶ್ವಕರ್ಮ ನೀಡಿದ ಸ್ವಯಂಭೂ ಮೂರ್ತಿ ಎಂದೆನ್ನಲಾಗುತ್ತಿದೆ. ತಂದೆ ಹಿರಣ್ಯಕಶಿಪುವನ್ನು narasimha ನು ಸಂಹಾರ ಮಾಡಿದ ನಂತರ prahlada ನು ಈ ಸ್ವಯಂಭೂ ಮೂರ್ತಿಯನ್ನು ತನ್ನ ಜೀವಿತದವರೆಗೆ ಪೂಜೆ ಮಾಡಿ ನಂತರ ಅದು ಆತನ ಮೊಮ್ಮಗನಾದ ಬಲಿಚಕ್ರವರ್ತಿಯ ಕೈ ಸೇರಿತು. ಅಜ್ಜನಂತೆ ಬಲಿಯು ಪರಮವಿಷ್ಣು ಭಕ್ತನಾಗಿದ್ದನು. ದೇವಲೋಕದ ಇಂದ್ರ ಪದವಿಗಾಗಿ ನೂರು ಯಾಗ ಮಾಡಿದ ಬಲಿಚಕ್ರವರ್ತಿಯಲ್ಲಿ ವಿಷ್ಣುವು ವಾಮನರೂಪಿಯಾಗಿ ಮೂರು ಪಾದಗಳ ದಾನವನ್ನು ಬೇಡಿ ಬಲಿಯನ್ನು ಪಾತಾಳ ಲೋಕಕ್ಕೆ ಕಳಿಸಿದನು. ಆಗ ಉಗ್ರ narasimha ನ ಮೂರ್ತಿಯು ಅವನೊಂದಿಗೆ ಪಾತಾಳ ಲೋಕವನ್ನು ಸೇರಿರಬಹುದು. ನಂತರ ಯುಗ ಯುಗಾಂತರಗಳ ಕಾಲಗರ್ಭದಲ್ಲಿ ನಡೆದ ವಿಸ್ಮಯಗಳು ನಮ್ಮ ಅಲ್ಪಮತಿಗೆ ಅಳವಲ್ಲದ ಸಂಗತಿ. ಕಾಲಾಯ ತಸ್ಮೈ ನಮಃ. ಕಾಲಾಂತರದಲ್ಲಿ ಅದು ಎಲ್ಲೋ ಹೇಗೋ ಇದ್ದು ಈ ಕಲಿಯುಗದಲ್ಲಿ ಕೇರಳದಲ್ಲಿದ್ದ ನಮ್ಮ ಕಾಶಿ ಮಠದ ಶ್ರೀ ವಿದ್ಯಾನಿಧಿ ವಿಜಯೇಂದ್ರ ತೀರ್ಥ ಯತಿವರೇಣ್ಯರ ಪುಣ್ಯ ಕೈಗಳಲ್ಲಿ ಸೇರಿಕೊಂಡಿತು. ದೇವರ ಪ್ರೇರಣೆಯಂತೆ ಉಗ್ರ narasimha ನ ಮೂರ್ತಿಯು ವಿಜಯೇಂದ್ರ ಯತಿವರೇಣ್ಯರ ಮೂಲಕ ಮುಲ್ಕಿಗೆ ಬಂದು ಸೇರಿಕೊಂಡಿತು. ಆತ್ಮೀಯರೇ, ಇಲ್ಲಿ ಪೂಜಿಸುವ ಉಗ್ರ narasimha ಭಕ್ತರಿಗಾಗಿ ಶಾಂತನಾಗಿದ್ದಾನೆ. ಭಕ್ತರಿಗೆ ಸದಾ ರಕ್ಷಣೆ ಮಾಡುವ ಭಕ್ತ ವತ್ಸಲನಾಗಿದ್ದಾನೆ. ಹಿರಣ್ಯಕಶಿಪುವಿನಂತಹ ದುರುಳರ ಪಾಲಿಗೆ ಉಗ್ರನೂ ಆಗಬಲ್ಲನು. ಬಹಳ ಕಾರ್ಣಿಕದ ಮಹಿಮೆಯಿಂದ ಕೂಡಿದ ನಂಬಿದವರ ಕೈಬಿಡದ ದಯಾಸಾಗರ ಶ್ರೀಹರಿಯೇ ಉಗ್ರ narasimha ನಾಗಿ ಮುಲ್ಕಿಯಲ್ಲಿ ಪ್ರೀತಿಯಿಂದ ನೆಲೆಸಿದ್ದಾನೆ. ಉಗ್ರ narasimha ನ ಮೂರ್ತಿಯು ಅಷ್ಟಭುಜಗಳಿಂದ ಶೋಭಿಸುತ್ತಿದೆ. ಮೂರು ಕಣ್ಣುಗಳಿಂದ ಕೂಡಿದ ತ್ರಿನೇತ್ರ ದೇವನು. ಸಿಂಹದ ಗರ್ಜನೆಯ ಮುಖಮುದ್ರೆಯ ರೌದ್ರಾವತಾರವೋ ಎಂಬಂತೆ ಕೋರೆ ದಾಡೆಗಳಿಂದ ತೆರೆದ ಬಾಯಿಯ ಉಗ್ರ ರೂಪವಿದು. ಸಿಂಹದ ಮುಖಕ್ಕೆ ಮಾನವನ ಶರೀರವಿದೆ. ಹಿರಣ್ಯಕಶಿಪು ತಪಸ್ಸು ಮಾಡಿ ತನಗೆ ಮನುಷ್ಯರಿಂದಾಗಲಿ ಪ್ರಾಣಿಗಳಿಂದಾಗಲಿ ಸಾವು ಬರಬಾರದು ಎಂದು ದೇವರಿಂದ ವರ ಪಡೆದಿದ್ದನು. ಆದ್ದರಿಂದ ಶ್ರೀಹರಿಯು ಮಾನವ ದೇಹಕ್ಕೆ ಮೃಗರಾಜನ ಮುಖವನ್ನು ಜೋಡಿಸಿ ಉಗ್ರನಾಗಿ ಅಷ್ಟಭುಜಗಳ ಧಾರಣೆ ಮಾಡಿ narasimha ರೂಪದಲ್ಲಿ ಪ್ರತ್ಯಕ್ಷನಾಗಿ ರಕ್ಕಸ ಹಿರಣ್ಯಕಶಿಪುವಿನ ಸಂಹಾರ ಮಾಡಬೇಕಾಯಿತು. ಒಂದು ಕಾಲಲ್ಲಿ ನಿಂತ ಭಂಗಿಯ ಉಗ್ರ narasimha ನ ರುದ್ರ ರೂಪವಿರುವ ಮೂರ್ತಿ ಇದು. ಮತ್ತೊಂದು ಕಾಲನ್ನು ಮಡಚಿ ಇನ್ನೊಂದು ಕಾಲಿನ ಮೇಲೆ ತಂದಿರಿಸಿ ಅದರ ಮೇಲೆ ಹಿರಣ್ಯಕಶಿಪುವನ್ನು ಎತ್ತಿ ತನ್ನ ತೊಡೆಯ ಮೇಲೆ ಅಡ್ಡಕ್ಕೆ ಮಲಗಿಸಿದ್ದಾನೆ. ಒಂದು ಕೈಯಿಂದ ಹಿರಣ್ಯಕಶಿಪುವಿನ ತಲೆಯನ್ನು, ಇನ್ನೊಂದು ಕೈಯಿಂದ ರಕ್ಕಸನ ಕಾಲನ್ನು ಬಿಗಿಯಾಗಿ ಒತ್ತಿ ಹಿಡಿದಿದ್ದಾನೆ.
ಎರಡು ಕೈಗಳ ಉಗುರಿನಿಂದ ಹಿರಣ್ಯಕಶಿಪುವಿನ ಹೊಟ್ಟೆಯನ್ನು ಸೀಳಿ ಕರುಳನ್ನು ಬಗೆಯುತ್ತಿದ್ದಾನೆ. ಇನ್ನೆರಡು ಕೈಗಳಲ್ಲಿ ಬಗೆದ ಕರುಳಮಾಲೆ ಇದೆ. ಮತ್ತೆರಡು ಕೈಗಳಲ್ಲಿ ಶಂಖಚಕ್ರಗಳು, ನಾಭಿಯಲ್ಲಿ ಕಮಲವು, ಎದೆಯಲ್ಲಿ ಭೃಗುಮುದ್ರೆಯೂ ಇದೆ. ನೋಡುವಾಗಲೇ ಭಯಭಕ್ತಿಯನ್ನು ಹುಟ್ಟಿಸುತ್ತದೆ. ಈ ಉಗ್ರ narasimha ನನ್ನು ಶಾಂತಗೊಳಿಸಲು ವರ್ಷದ ಮಾರ್ಗಶಿರ ಹುಣ್ಣಿಮೆಯ ಪ್ರತಿಷ್ಠೆಯ ದಿನ ಸಾವಿರ ಸಾವಿರ ಸಂಖ್ಯೆಯಲ್ಲಿ, ಅಂದರೆ ಸುಮಾರು ಮೂವತ್ತು ಸಾವಿರಕ್ಕೂ ಮಿಗಿಲಾಗಿ ಎಳನೀರಿನ ಅಭಿಷೇಕ ಮಾಡುತ್ತಾರೆ. ಅಭಿಷೇಕಕ್ಕೆ ಇಷ್ಟು ದೊಡ್ಡ ಎಳನೀರಿನ ರಾಶಿ ಜಗತ್ತಿನಲ್ಲಿ ಇನ್ನೆಲ್ಲೂ ಕಾಣಸಿಗಲಾರದೇನೋ ಎಂದೆನಿಸುತ್ತಿದೆ. ಪ್ರತಿಷ್ಠೆಯ ದಿವಸ ಉಗ್ರ narasimha ನ ಮೂರ್ತಿಯನ್ನು ದೇವರ ನಡುಕೋಣೆಗೆ ತಂದಿಟ್ಟು ಬಹಳ ಭಕ್ತಿಯಿಂದ ಭಕ್ತರು ಅರ್ಪಿಸಿದ ಶಿಯಾಳದ ನೀರಿನಿಂದ ಮಾಡುವ ಅಭಿಷೇಕ ಬೆಳಗ್ಗಿನಿಂದ ಸಂಜೆಯವರೆಗೂ ನಡೆಯುತ್ತದೆ. ಈ ಬಾರಿ ಶ್ರೀ ಕಾಶಿ ಮಠದ ಶ್ರೀ ಶ್ರೀ ಸಂಯಮೀಂದ್ರ ಯತಿವರೇಣ್ಯರು ಆಗಮಿಸಿ ದೇವರಿಗೆ ಅಭಿಷೇಕವನ್ನೂ ಮಾಡಿದರು. ಎಳನೀರಿನ ಗುಡ್ಡವೋ ಇದೆಯೇನೋ ಎಂಬಷ್ಟು ಎಳನೀರನ್ನು ಮೊದಲ ದಿನದ ರಾತ್ರಿಯಿಂದಲೇ ಕೆತ್ತಿ ಅಭಿಷೇಕಕ್ಕೆ ಸಿದ್ಧ ಮಾಡುವ ಇಲ್ಲಿಯ ಯುವಶಕ್ತಿಯ ಉತ್ಸಾಹಕ್ಕೆ ದೊಡ್ಡದೊಂದು ನಮಸ್ಕಾರ ಹೇಳಲೇಬೇಕು. narasimha ನ ಉಗ್ರತೆಯನ್ನು ಈ ರೀತಿ ಶಾಂತಗೊಳಿಸುವ ಪದ್ಧತಿ ಶತಶತಮಾನಗಳಿಂದಲೂ ನಡೆದುಕೊಂಡು ಬಂದಿದೆ. ಮೂರ್ತಿಗೆ ಅಭಿಷೇಕ ಮಾಡಿದ ಶಿಯಾಳದ ನೀರನ್ನು ಅಲ್ಲಿಗೆ ಬಂದಂತಹ ಸಾವಿರ ಸಾವಿರ ಭಕ್ತಜನ ಸಾಗರಕ್ಕೆ ತೀರ್ಥಪ್ರಸಾದ ರೂಪದಲ್ಲಿ ವಿತರಿಸುತ್ತಾರೆ. ಶಿಯಾಳ ಅಭಿಷೇಕದ ನಂತರ ಹಾಲು, ಸಕ್ಕರೆ, ತುಪ್ಪ, ಜೇನುತುಪ್ಪ ಮೊದಲಾದವುಗಳ ಪಂಚಾಮೃತ ಅಭಿಷೇಕ ನಡೆಯುತ್ತದೆ. ಕನಕಾಭಿಷೇಕ, ಗಂಗಾ ಭಾಗೀರಥಿ ಅಭಿಷೇಕ, ಮಹಾಪೂಜೆ, ದೇವರಿಗೆ ಮಹಾನೈವೇದ್ಯ ಮತ್ತು ಮಹಾಮಂಗಳಾರತಿಯೂ ನಡೆಯುತ್ತದೆ. ದರ್ಶನದಲ್ಲಿ ಊರಿನ ಹತ್ತು ಸಮಸ್ತರಿಗೆ ಪ್ರಸಾದವಾದ ನಂತರ ಬಂದಿರುವ ಭಕ್ತ ಸಾಗರಕ್ಕೆ ಪ್ರಸಾದ ರೂಪದ ಭೂರಿ ಭೋಜನ ಸಮಾರಾಧನೆ ನಡೆಯುತ್ತದೆ. ಹರಿಖಂಡಿಕೆಯ ಪ್ರಖ್ಯಾತ ಬಾಣಸಿಗರು ದೇವರ ಸೇವೆಯಲ್ಲಿ ಮಾಡಿದ ಅಮೃತ ಸದೃಶ ನಳಪಾಕದ ಭೋಜನ ಸ್ವೀಕರಿಸುವ ಸೊಬಗು ವರ್ಣನಾತೀತವಾಗಿದೆ. ಸಹಸ್ರ ಸಹಸ್ರ ಜನರಿಗೆ ಅಚ್ಚುಕಟ್ಟಾಗಿ ಬಡಿಸುವ ಕುಶಲತೆ, ಯುವ ಪೀಳಿಗೆಯ ಶ್ರದ್ಧಾ ಭಕ್ತಿಯ ಉತ್ಸಾಹ, ಇದೆಲ್ಲ ಉಗ್ರ narasimha ನ ಕೃಪಾ ಕಟಾಕ್ಷವೇ ಆಗಿದೆ. ಮಧ್ಯರಾತ್ರಿಯವರೆಗೂ ಭೋಜನ ಪ್ರಸಾದ ನಡೆಯುತ್ತಲೇ ಇರುತ್ತದೆ. ನಂತರ ಬೆಳ್ಳಿ ರಥದಲ್ಲಿ ಬಿಂದು ಮಾಧವನ ಉತ್ಸವ ಮೂರ್ತಿಯನ್ನಿರಿಸಿ ದೇವಳದ ಮತ್ತು ರಥಬೀದಿಯಲ್ಲಿ ತೇರನ್ನು ಎಳೆಯುತ್ತಾರೆ. ಸ್ವರ್ಣ ಗರುಡ ಉತ್ಸವ, ದೀಪಾರಾಧನೆ, ನಿತ್ಯೋತ್ಸವ, ವಸಂತ ಪೂಜೆ, ಅಭಯ ಪ್ರಸಾದ, ಇನ್ನೂ ಹಲವು ವಿಧದ ಪೂಜೆ ಸೇವೆಗಳು ನಡೆಯುತ್ತವೆ. ಆವೇಶದ ಸುತ್ತು ನೋಡುಗರನ್ನು ರೋಮಾಂಚನಗೊಳಿಸುತ್ತದೆ. ಎಲ್ಲವೂ ಸಾಂಗವಾಗಿ ಮುಗಿಯುವಾಗ ಬೆಳಗಿನ ಬ್ರಾಹ್ಮೀ ಮುಹೂರ್ತ ಸನ್ನಿಹಿತವಾಗುತ್ತದೆ. ಆತ್ಮೀಯರೇ, ನಮ್ಮ ಜನರು ಹೇಳುವ ಮಾತು ಸತ್ಯವೇ ಆಗಿದೆಯಲ್ಲ. ಮುಲ್ಕಿಯ ಪ್ರತಿಷ್ಠೆ ಹುಣ್ಣಿಮೆಗೆ mulki ಪ್ರತಿಷ್ಠೆ ಹುಣ್ಣಿಮೆಯೇ ಸಾಟಿ.
mulki Venkatramana ದೇವಸ್ಥಾನದಲ್ಲಿ ಆಚರಿಸುವ ಕಾರ್ತೀಕ ಹುಣ್ಣಿಮೆ, ರಾಮನವಮಿ ರಥೋತ್ಸವ, ಮುಕ್ಕೋಟಿ ದ್ವಾದಶಿ ಮುಂತಾದ ಹತ್ತು ಹಲವು ಉತ್ಸವ ಜಾತ್ರೆಗಳು ವೈಭವದಿಂದ ನಡೆಯುತ್ತಿರುತ್ತವೆ. ಅನೇಕ ದೊಡ್ಡ ದೊಡ್ಡ ಯಾಗ ಯಜ್ಞಗಳು ಇಲ್ಲಿ ನಡೆದಿವೆ. ದೇಶ ವಿದೇಶಗಳಿಂದ ಗೌಡ ಸಾರಸ್ವತರು ಊರಿಗೆ ಬಂದಾಗ mulki ದೇವಸ್ಥಾನಕ್ಕೆ ತಪ್ಪದೆ ಭೇಟಿ ನೀಡಿ ಸೇವೆ ಸಲ್ಲಿಸುತ್ತಾರೆ. ದೇವಸ್ಥಾನಕ್ಕೆ ಬಂದ ಪರವೂರಿನ ಭಕ್ತರಿಗೆ, ಯಾತ್ರಾರ್ಥಿಗಳಿಗೆ ದಿನಾಲೂ ಅನ್ನ ಸಂತರ್ಪಣೆಯ ಪ್ರಸಾದವಿರುತ್ತದೆ. ಭಕ್ತ prahlada ನಿಗೊಲಿದ ಉಗ್ರ narasimha ನ ಅನುಗ್ರಹ ಸದಾ ಎಲ್ಲರ ಮೇಲಿರಲಿ ಎಂಬುದು ನಮ್ಮ ಆಶಯ. ದೇವಸ್ಥಾನದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಇಂತಹ ಇನ್ನೂ ಅನೇಕ ವಿಷಯಗಳು ನಿಮ್ಮ ಕೈ ಸೇರಲು ನನ್ನ Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟವಾದರೆ ಕಮೆಂಟ್ ಮೂಲಕವೂ ಲೈಕ್ ಮಾಡಿಯೂ ತಿಳಿಸಬಹುದು. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.